Hi guys, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವತ್ತು ಯೂಟ್ಯೂಬ್ ಕಡೆಯಿಂದ ಒಂದು ಹೊಸ ಒಂದು ಅಪ್ಡೇಟ್ನ ಮಾಡೋದಕ್ಕೆ ಒಂದು ಪ್ಲ್ಯಾನನ್ನು ಮಾಡಿದ್ದಾರೆ. ಈ ಒಂದು ಪ್ಲ್ಯಾನ್ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟು ದಿನ ನೀವು ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ಸ್ಗಳ ಕಮೆಂಟ್ಸ್ಗಳ ರಿಪ್ಲೈ ಮಾತ್ರ ನೋಡ್ತಾ ಇದ್ರಿ. ಇವಾಗ ನೀವು ಆಡಿಯೋ ಒಂದು ನೋಟನ್ನು ನೀವು ಇವಾಗ ನೋಡ್ಬೋದು, ಆಯಿತಾ? ಅಪ್ಡೇಟ್ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಏನು ಅಪ್ಡೇಟ್ ತರ್ತಾ ಇದ್ದಾರೆ ಅಂತ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋಸ್ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ಇವಾಗ ನಿಮ್ಗೆ ಗೊತ್ತಿರೋಂಗೆ ನಿಮಗೆ ಇಷ್ಟವಾಗಿರುವಂಥ ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇರ್ತೀರಾ. ಅವರ ಒಂದು ವೀಡಿಯೋಸ್ಗಳು ಇಷ್ಟ ಆಯಿತು ಅಂತಂದರೆ ನೀವು ಕಮೆಂಟ್ಸ್ ಮಾಡ್ತಾ ಇರ್ತೀರಾ. ನಿಮಗೆ ಆ ಒಂದು ಯೂಟ್ಯೂಬರ್ ನೀವು ಯಾರು ಕಮೆಂಟ್ ಮಾಡಿದ್ದೀರಾ ಅವರು ನಿಮಗೆ ರಿಪ್ಲೈನ ಮಾಡಬೇಕು ಅಂತಂದರೆ ಕಮೆಂಟ್ಸ್ ಮುಖಾಂತರ ರಿಪ್ಲೈ ಮಾಡ್ಬೋದಿತ್ತು ಅಲ್ವಾ? ಸೊ ರಿಪ್ಲೈ ರಿಪ್ಲೈ ಇವಾಗಲೂ ಅದರಲ್ಲೇ ಕಮೆಂಟ್ಸಲ್ಲೇ ನಾವು ಮಾಡೋಕ್ಕಾಗೋದು. ಬಟ್ ಇವಾಗ ಒಂದು ಹೊಸ ಒಂದು ಫೀಚರ್ನ ತರೋದಕ್ಕೆ ಈಗ ಆಲ್ರೆಡಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅವರು. ಹೆಂಗೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಏನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಈಗ ನೀವು ಯಾರು ಯೂಟ್ಯೂಬರ್ಸ್ಗಳಿರ್ತಾರೆ, ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು ಕಮೆಂಟ್ಸ್ ಮಾಡಿದ್ದಾರೆ ಅಂತಂದರೆ ಆ ಒಂದು ಕಮೆಂಟ್ಸ್ಗಳಿಗೆ ಇನ್ನು ಮುಂದೆ ನೀವು ಆಡಿಯೋ ಮೆಸೇಜ್ನ ನೀವು ಕಳಿಸ್ಬೋದು. ಅಂದರೆ ಆಡಿಯೋ ಕಮೆಂಟ್ಸ್ನ ಮಾಡ್ಬೋದು. ಈಗ ಈ ಇನ್ಸ್ಟಾಗ್ರಾಮು ಇದರಲ್ಲೆಲ್ಲ ನೀವು ನೋಡಿರ್ತೀರ, ವಾಟ್ಸಪ್ಪಲ್ಲೆಲ್ಲ ನೀವು ಆಡಿಯೋ ಮೆಸೇಜ್ ನೀವು ರೆಕಾರ್ಡ್ ಆನ್ ಮಾಡಿದ್ರೆ ಆಡಿಯೋ ಮೆಸೇಜ್ ನೀವು ಮಾತಾಡ್ಬಿಟ್ಟು ನೀವು ಕಳಿಸ್ಬೋದು. ಈಗ ಯೂಟ್ಯೂಬ್ ಕಮ್ ಕಮೆಂಟ್ಸ್ಗಳಿಗೆ ಈಗ ಆ ಒಂದು ಯೂಟ್ಯೂಬರ್ಸ್ಗಳು ಆಡಿಯೋ ಮುಖಾಂತರ ನಿಮಗೆ ರಿಪ್ಲೈ ಮಾಡ್ಬೋದು. ಇವಾಗ ನೀವೇ ನನ್ನೇನೋ ಡೌಟ್ ಕೇಳ್ತೀರಾ ಅಂದ್ಕೊಳ್ಳಿ. ಸೊ ಆ ಒಂದು ಕಮೆಂಟ್ಗೆ ನಾನು ಟೈಪ್ ಮಾಡಿ ಕಳಿಸೋ ಬದಲು ನಾನು ಈಗ ಈ ಥರ ಮಾಡಬೇಕಾಗುತ್ತೆ ಅಂತ ಆಡಿಯೋ ರೆಕಾರ್ಡ್ ಮಾಡಿ ನಾನಿವಾಗ ಕಳಿಸ್ಬೋದಂತೆ. ಇದನ್ನು ಈಗ ಇನ್ನೂ ಆಲ್ರೆಡಿ ಎಲ್ಲ ಒಂದು ಚಾನಲ್ಗೆ ಇನ್ನೂ ಶುರು ಮಾಡಿಲ್ಲ, ಇದನ್ನೇ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅವರು, ಆಯಿತಾ? ಸೊ ಇದೆಲ್ಲ ಪರ್ಫೆಕ್ಟಾಗಿ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂತು ಅಂತಂದರೆ ಸೊ ಇದನ್ನು ಆದಷ್ಟು ಬೇಗ ಎಲ್ಲರ ಒಂದು ಯೂಟ್ಯೂಬ್ ಚಾನಲ್ಗೂ ಕೂಡ ಕೊಡ್ತಾರೆ. ಈ ಒಂದು ಅಪ್ಡೇಟ್ ಬಂದರೆ ಚೆನ್ನಾಗಿರುತ್ತಾ ಇಲ್ಲ ಬೇಡ, ಇದು ಬರದೇ ಇದ್ದರೆ ಸರಿ ಅಂತ ಯಾರ್ಯಾರಿಗನ್ಸುತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡೋಣ, ನನಗಂತೂ ಇದು ಅಪ್ಡೇಟು ಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ತುಂಬ ಜನಕ್ಕೆ ನಮಗೂ ರಿಪ್ಲೈ ಕೊಟ್ಟಿದ್ದು ಕಮೆಂಟ್ಸಲ್ಲಿ ಕೊಟ್ಟಿರ್ತೀವಿ, ಅದು ತುಂಬ ಜನಕ್ಕೆ ಅರ್ಥ ಆಗಲ್ಲ, ಸಡನ್ನಾಗಿ ಅದು ಕ್ಯಾಚ್ ಆಗಲ್ಲ. ನಾವೇನು ಅವ್ರೇನೋ ಕ್ವಶನ್ ಕೇಳಿರ್ತಾರೆ, ಅದಕ್ಕೆ ನಾವು ಉತ್ತರ ಕೊಟ್ಟರೆ ಅವ್ರಿಗೆ ಇದು ಏನು ಹೇಳೋರು ಇವರು, ಹೆಂಗೆ ಹೇಳೋರು ಅನ್ನೋದು ಗೊತ್ತಾಗಲ್ಲ. ಸೊ ಹಂಗಾಗಿ ಅದೊಂದು ಪ್ರಾಬ್ಲಮ್ಸ್ಗಳಾಗ್ತಾಯಿತ್ತು. ಬಟ್ ಆಡಿಯೋ ಬಂತು ಅಂತಂದರೆ ನಿಮ್ಗೆ ಆಡಿಯೋ ಕೇಳಿದ್ರೆ ನಿಮ್ಗೆ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.